ನಾನು ಆಲ್ರೆಡಿ ಅಪಾಯಿಂಟೆಡ್ ಅಪಾಯಿಂಟೆಡ್ ಬೈ ದ ಗವರ್ನಮೆಂಟ್ ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗಿ ಅಪಾಯಿಂಟ್ ಆಗಿದ್ದೀನಿ ಇಂತ ಜನರಲ್ ಮೆರಿಟ್ ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ ಟೂ ಟೈಮ್ಸ್ ಗವರ್ಮೆಂಟ್ ಗೆ ಜಾಬ್ ಆಗಿತ್ತು ಸೊ ಈಗ ನನಗೆ ಈಗ ಆಸ್ ಆಸ್ ಪರ್ ದ ಬೇಸ್ಡ್ ಆನ್ ದ ಮೈ ಮೈಲಾಡ್ ಅವರು ನನಗೆ ಮ್ಯಾನೇಜ್ಮೆಂಟ್ ನೋ ಅಬ್ಜೆಕ್ಷನ್ ಈಗ ಮೆಮೋ ಡೇಟೆಡ್ ಆನ್ ನೈನ್ ಮೈಲಾಡ್ ಇಲ್ಲಿ ಎರಡು ವರ್ಷ ಆದ್ಮೇಲೆ ಇವರು महिला मंजुनाथ इनमी इस सब्जेक्ट इज एलिजिबल फॉर द ओनली कैंडिडेट इन बी एल हाई स्कूल वो इज एलिजिबल फॉर्मसी मैथमेटिकमी मैथमेटिक्स इन सबजेक्ट सबजेक्ट मेले होता है सब्जेक्ट इज मैथमेटिक्स मै सब्जेक्ट इन एम एससीज मैथमेटिक्स मंजुनाथ सबजेक्ट इज के ಈಸ್ ಎಲಿಜಿಬಲ್ ಫಾರ್ ಕೆಮಿಸ್ಟ್ರಿ ಸಬ್ಜೆಕ್ಟ್ ಐ ಆಮ್ ಎಲಿಜಿಬಲ್ ಫಾರ್ ಮ್ಯಾಥಮೆಟಿಕ್ಸ್ ಅಂಡ್ ಐ ಆಮ್ ದರ್ಲಿ ಕ್ಯಾಂಡಿಡೇಟ್ ಇನ್ ಹೈಸ್ಕೂಲ್ ಫಾರ್ ಮ್ಯಾಥ್ಮೆಟಿಕ್ಸ್ ಗಣಿತ ಆದ್ರೂ ದಿಸ್ ಇಸ್ ಫಿಸಿಕಲ್ ಸೈನ್ಸ್ ಮೈಲಾಡ್ ಇನ್ ಫಿಸಿಕಲ್ ಸೈನ್ಸ್ ಗಣಿತ ಅಂದ್ರೆ ಇನ್ ಬಿ ಎಸ್ ಸಿ ಮ್ಯಾಥ್ಮೆಟಿಕ್ಸ್ ಮೈಲಾಡ್ ಇನ್ ಎಂ ಎಸ್ ಸಿ ಸಬ್ಜೆಕ್ಟ್ ಈಸ್ ಕೆಮಿಸ್ಟ್ರಿ ಅಲ್ಲಿ ಮೆನ್ಷನ್ ಮಾಡಲಿಲ್ಲ ಎಂ ಎಸ್ ಸಿ ಬಿ ಎಡ್ ಕವಿತಾ ಸೀರಿಯಲ್ ನಂಬರ್ ಅಲ್ಲಿ ಬ್ರಾಕೆಟ್ ಅಲ್ಲಿ ಗಣಿತ ಗಣಿತ ಮೀನ್ಸ್ ಇನ್ ಎಂಎಸ್ಸಿ ಪೋಸ್ಟ್ ಎಂ ಎಸ್ ಸಿ ಲೆಕ್ಚರರ್ಟ್ ಸಬ್ಜೆಕ್ಟ್ ಎಸ್ ಸಿ ಕೆಮಿಸ್ಟ್ರಿ ಎಲಿಜಿಬಲ್ ಫಾರ್ ಕೆಮಿಸ್ಟ್ರಿಜಿ ಮಂಜುನಾಥ ಮಂಜುನಾಥ್ ಕೆಮಿಸ್ಟ್ರಿಮಿಸ್ಟಿ ಒನ್ ಹಾಗಿದ್ದಾಗ ಪ್ರಪೋಸಲ್ ಕಳಿಸಿಡರ್ ಪ್ರಪೋಸಲ್ ಕಳಿಸಿದ್ರು ಕೂಡ ಎಲ್ಲಿ ಕಳಿಸ್ತೀರಾ ವೇರ್ ವಿಲ್ ಯು ಅಕೌಂಟ್ ಮೈ ಲರ್ನಿಂಗ್ ಫ್ರೆಂಡ್ ಅಪಿಯರಿಂಗ್ ಫಾರ್ ದಿ ಇನ್ಸ್ಟಿಟ್ಯೂಷನ್ ಸಬ್ಮಿಟೆಡ್ ಬಿಫೋರ್ ಲಾರ್ಡ್ ಶಿಪ್ ಎಂಟೈಟ್ ಫಾರ್ ಇನ್ ಆಲ್ ರೆಸ್ಪೆಕ್ಟ್ ಸಪೋಸ್ ಕಳಿಸಿದ್ರು ಅಂತ ಇಟ್ಕೊಳ್ಳೋಣ ನೀವು ಬಿ ಎಲ್ ಅಂತೂ ಕೊಡಕ್ಕಾಗಲ್ಲ ಬಿಕಾಸ್ ದ ಅದರ್ ಪರ್ಸನ್ ಇಸ್ ಆಲ್ರೆಡಿ ಟ್ರಾನ್ಸ್ಫರ್ ದೇ ಇದ್ರಲ್ಲಿ ಎರಡು ವರ್ಷ ಆದ್ಮೇಲೆ ಇವರು ಎರಡು ವರ್ಷ ಆದ್ಮೇಲೆ ಅಲ್ಲ ಇವಾಗ ಹೇಳಿ ಎರಡು ವರ್ಷ ಆದ್ಮೇಲೆ ಏನಾಗುತ್ತೆ ಯಾರು ಗೊತ್ತು

ಬಾಗಲಕೋಟೆ ಒಂದು ಲಾಸ್ಟ್ ಡೇಟ್ ಎಲ್ಲ ಒಂದು ಅದೂ ಮೈಲಾಡ್ ನನಗೆ ನಮ್ಮ ಬಿ ಎಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಬಿಟ್ಟು ನೀವ್ ಎಲ್ಲಿ ಪ್ರಮೋಷನ್ ಕಳಿಸಿದ್ರು ನಾನು ಜೂನಿಯರ್ ಮೋಸ್ಟ್ ಆಗ್ಬಿಡ್ತೀನಿ ಅಲ್ಲಿ ಏನಾದ್ರೂ ಸ್ಟ್ರೆಂತ್ ಡೌನ್ ಆದ್ರೆ ನಾನ್ ಮತ್ತೆ ಇನ್ನೊಂದ್ ಕಾಲೇಜ್ ಹುಡುಕೊಂಡು ಹೋಗ್ಬೇಕಾಗುತ್ತೆ ಮೈಲಾಡ್ ಥ್ರೂ ಅಟ್ ಏಟೀನ್ ಇಯರ್ ಸರ್ವಿಸ್ ನನ್ಗೆ ಇದೇ ಪ್ರಾಬ್ಲಮ್ ಆಗ್ಬಿಡುತ್ತೆ ಇದು ನನ್ಗೆ ಪ್ರಮೋಷನ್ ಆಗಲ್ಲ ಮೈಲಾಡ್ ಪನಿಷ್ಮೆಂಟ್ ಆಗ್ಬಿಡುತ್ತೆ ನನ್ನ ಪ್ಲೇಸ್ ಅಲ್ಲಿ ಅವ್ರು ಬಂದಿದ್ದಾರೆ ಆಮೇಲೆ ನನಗೆ ಯಾರು ನಾನ್ ಆಸ್ ಎ ಕ್ಯಾಂಡಿಡೇಟ್ ನನ್ನ ಯಾರುನು ವಿಲ್ಲಿಂಗ್ ಲೆಟರ್ ತಗೊಂಡಿಲ್ಲ ನಿಮ್ ಪ್ಲೇಸ್ ಬರ್ತೀವಿ ಅಂತ ಹೇಳಿ ಅವರು ನೀವೇ ಈಗ ಅವ್ರ ಕೊಟ್ಟಿರೋ ಪೋಸ್ಟ್ ಅಲ್ಲಿ ಅವ್ರನ್ನ ಎರಡ್ ಕಡೆ ಅವ್ರನ್ನ ಆರ್ ಫೋರ್ನ ಎರಡ್ ಕಡೆ ಹಾಕ್ಬೋದು ಮೈಲಾಡ್ ಎಂ ಎಲ್ ಎ ಕಾಲೇಜ್ ಇದ್ ಬಿಡಮ್ಮಲ್ಲಿ ಖಾಲಿ ಇದೆ ಅಂತ ಎಲ್ಲಿ ಹೇಳಕ್ ಆಗುತ್ತೆ ಎನ್ ಎಂ ಕೆ ಆರ್ ವಿಲ್ ಖಾಲಿ ಇದೆ ನಿಮ್ಗೆ ಎನ್ ಎಂ ಕೆ ಆರ್ ಇದೆಯಾ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಮಾಹಿತಿ ತರಿಸ್ಕೋಬೇಕು ನೀವು ಎಲ್ಲಿ ಖಾಲಿ ಇದೆ ಅಂತ ಅಂತೇಶನ್ ಮೇಲೆ after we i have already heard this matter substantially I treat this matter mel parted me can you like argue close marbek no this matter find out where exactly there is a vacancy with workload so unless may embers in the mean we will uh, ascertain, certain time mel me embers submissions the repetition itself uh, the premature and not maintainable as yesterday submitted mel if the, the proposal has to send by the institution and. Okay, Mr. Or, uh, Already sent will, to she will be there. Uh, Already, uh, will one uh, post he promotion post. Promotion post, better we will not consider that. She is entitled for promotion. She the, uh, is entitled seniority for promotion. And, uh, won the post too. She is entitled for promotion. Now, you bring in some third person from some other college and put uh, put him in that post.

ಇಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಟೆಕ್ನಿಕಲ್ ಟೆಕ್ನಿಕಾಲಿಟೀಸ್ ಏನ್ ಬರುತ್ತೆ ಶಿಕ್ಷಕರಾಗಿ ಈಗಲೂ ಕಾಲೇಜು ಇದು ಪ್ರೊಫೆಸರ್ ಆಗಿ ಅಥವಾ ಲೆಕ್ಚರರ್ ಆಗಿ ಪ್ರಮೋಷನ್ ಕೇಳಲಿಕ್ಕೆ ಅಥವಾ ಪ್ರೋಸೆಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಆ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಓನ್ಲಿ ದಿಸ್ ಈ ಸೆಂಟರ್ ನೀವು ಕಣ್ಮ್ಕೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ನೀವು ಬಿ ಎಲ್ ಕಾಲೇಜಲ್ಲಿ ಶುಡ್ ನಾಟ್ ಗೆಟ್ ಪರ್ಟಿಕ್ಯುಲರ್ಸ್ ಪೋಸ್ಟ್ ವೇಕೆಂಟ್ ಇತ್ತು ಸ್ವಾಮಿ ಪೋಸ್ಟ್ ವೇಕೆಂಟ್ ಇತ್ತು ಆದ್ಮೇಲೆ ನೋ ಪ್ರಪೋಸಲ್ ಪ್ರಮೋಟ್ ಮಾಡ್ತಾ ಇದ್ರಿ ನೋ ಇಂಪ್ಲಿಮೆಂಟ್ ಪ್ರಮೋಟ್ ದಿ ಪರ್ಟಿಸರ್ ಇಯರಿಂಗ್ ಅವ್ರನ್ನ ಮಾಡ್ತಿದ್ರಿ ಮತ್ತೆ ಅವ್ರನ್ನೆಲ್ಲ ಕಳಿಸಿದ್ರಿ ಅವ್ರಿಗೆ ತಾವ್ ಹೇಳಿದಂಗೆ ಎಲ್ಲಾದ್ರೂ ಸಿಕ್ಸ್ ಅವರ್ಸ್ ಟೆನ್ ಅವರ್ಸ್ ಎಲ್ಲಿದೆ ಅದನ್ನ

Uh, possibly be fit in that uh, seniority list as per the seniority We list. do not know madam, that has to be worked out, that so has to be worked out. For example, if there are other posts which are vacant, that has to be filled by promotion, then the institution will have to put up. If the institution is of the opinion that she is entitled to, and that it was their mistake that they, they did not uh, send it uh, send the proposal to the state government, then how can she be penalized is what I am asking you. So we, government had sought instructions from the management committee regarding the vacancy they have given that there was a vacancy and correct but then she entitled. to the yava gelti accommodate martira The second second minute list on second to hear the government advocate for the aga further list on second ibarna accommodate ಅರ್ಧರ್ಧ ಅರ್ಧ ಹೋಗಿ ನೀ ಮೂರು ದಿವಸ ಇಲ್ಲಿ ಅಲ್ಲಿ ಅಂತ ಮಾಡಿ ಅಂತ ಹೇಳಿದ್ರೆ ಇಬ್ಬರೂ ಅಪ್ಲಿಕ್ ರೆಡಿ ಇಲ್ಲ ಅವ್ರಿಗೆ ಅಲ್ಲೇ ಬಿ ಎಲ್ ಅಲ್ಲೇ ಇವ್ರ್ಗೆ ಏನ್ ಬೇಕೋ ಅಲ್ಲಿ ಕೊಡಿ ಶಿ ವಿಲ್ ಬಿ ಇನ್ ಬಿ ಎಲ್ ಓನ್ಲಿ ಬಿಕಾಸ್ ಶೀಸ್ ಜಾಯಿಂಟ್ ಬಿ ಎಲ್ ಅಥವಾ ಶೀ ವಾಸ್ ಪ್ಲೇಸ್ ಇನ್ ಬಿ ಎಲ್ ಏನಾಗಿದೆ ಸ್ವಿ ಮೈ ಅಂಬರ್ ಈ ಕೇಸಲ್ಲಿ ಈ ಕೇಸ್ ಅಲ್ಲಿ ಈ ಥರ ಮಾಡಿತು ಅಂತಂದರೆ ಮಿನಿ ಅಪ್ಲಿಕೇಶನ್ಸ್ ಇದೇ ಎಡಿಟ್ ಇನ್ಸ್ಟಿಟ್ಯೂಷನ್ ಇಂದ ಬರುತ್ತೆ ಇಟ್ ಇಸ್ ವೆರಿ ಡಿಫಿಕಲ್ಟಿ ಟು ದಿ ಸ್ಟೇಟ್ ಟು ಕನ್ಸಿಡರ್ ದಿ ಸಚ್ ಅಪ್ಲಿಕೇಶನ್ಸ್ ಬಟ್ ಇವಾಗ ವಯಾಮಿಡಿ ಏನ್ ಮಾಡ್ತೀರಾ ಏನ್ ಹೇಳಿ ಪೆಂಡಿಂಗ್ ರಿಪಿಟೇಷನ್ ಕೀಪಿಂಗ್ ಪೆಂಡಿಂಗ್ ಮೇಲೆ ಮೀನ್ ಮೇಲ್ ಡೈರೆಕ್ಟ್ ಇನ್ಸ್ಟಿಟ್ಯೂಷನ್ ಟು ಸೆಂಡ್ ದಿ ಪ್ರಪೋಸಲ್ ಫಿಕ್ಸ್ ದಿ ಟೈಮ್ ಬೌಂಡ್ ಇನ್ ದ ಮೀನ್ ಮೇಲ್ ವಿಲ್ ಕನ್ಸಿಡರ್ ದಿ ಖಾಲಿ ಇದೆ ಅಂತ ಹೇಳಿ ಸರ್ ಐ ಫಿಕ್ಸ್ ಟೈಮ್ ಲೈನ್ ಪ್ಲೀಸ್ ಟಲ್ಸ್ ಇಂತಿಂತ ಕಾಲೇಜಲ್ಲಿ ಖಾಲಿ ಇದೆ ವರ್ಕ್ ಲೋಡ್ ಇದೆ ಅಂತ ಹೇಳಿ ವರ್ಕ್ ಲೋಡ್ ಫುಲ್ ಟೈಮ್ ವರ್ಕ್ ಲೋಡ್ ಯಾವ ಕಾಲೇಜಲ್ಲೂ ಇಲ್ಲ ಸರ್ ಇವ್ರನ್ನ ತ್ರೀ ಡೇಸ್ ಅಥವಾ ಟೆನ್ ಅವರ್ಸ್ ವರ್ಕ್ ಲೋಡ್ ಇದೆ if that is the case, please, ma you please shift the respondent to some other college where there is workload. One or two colleges or three colleges, where there is workload. If she is entitled to, she should get it. What is the consequence the respondent will have to bear? Now we have to ascertain. The government will have to ascertain whether she is suitable because her, the, the marks card everything has to be sent to the university and after receiving the genuine certificate she will be entitled to a complete now we don't know whether so you want uh, the uh, institution yes. to send it and the government will sleep over it you will retire after 2 years then they'll become vacant is that what you are trying to tell no your lordship uh, the only thing is if I am institution says she is eligible in all respects ಇನ್ಸ್ಟಿಟ್ಯೂಷನ್ ಎಲಿಜಿಬಲ್ ಇನ್ ಹೇಳಿದ್ರು ಕೂಡ ಅವ್ರು ಹೇಳಿದ್ರು ಕೂಡ ಇಟ್ ಇಸ್ ಸಬ್ಜೆಕ್ಟ್ ಟು ಸ್ಕ್ರೂಟಿನೈಸ್ ಬೈ ಮಾಡಿ ದಿಸ್ ಕಲ್ಸಿದ್ಲ ಪ್ರಪೋಸಲ್ ಪ್ಲೇಸ್ ಚೆಕ್ ಲಿಸ್ಟ್ ಪರ್ ದಿಸ್ ಚೆಕ್ ಲಿಸ್ಟ್ ಪ್ರಿಸ್ ಅದ್ರ ಪ್ರಕಾರ ಮಾಡಿ ಸ್ವಾಮಿ ಟೈಮ್ ಫಿಕ್ಸ್ ಮಾಡಿ ಸ್ವಾಮಿ ಟೈಮ್ ಫಿಕ್ಸ್ ಮಾಡಿ ಅವ್ರು ಕಳ್ಸ್ಲಿ ಇಮಿಡಿಯೇಟ್ಲಿ ವಿ ವಿಲ್ ಕನ್ಸೆರ್ ದೆಮ್ ಇನ್ನ ಕಳ್ಸಿ ಮೈಲಾಡ್ ಇಫ್ ಇಟ್ ಇಸ್ ಮೈಲಾಡ್ ಇಫ್ ಇಫ್ ಯು ಪರ್ಮಿಟ್ ಮೈಲಾಡ್ ನನಗೆ ಪ್ರಮೋಷನ್ ರೂಲ್ ಬಂದು ಎಯ್ಟೀನ್ ಒನ್ ಅಕಾರ್ಡಿಂಗ್ ಟು ಕಳ್ಸಿ ಅಂತ ಹೇಳ್ತಿದ್ರ ಮೈಲಾಡ್ ದಿಸ್ ಈಸ್ ನಾಟ್ ಅಪ್ಲಿಕಲ್ ಫಾರ್ ಮೀ ದಿಸ್ ಇಸ್ ನಾಟ್ ಅಪ್ಲಿಕಲ್ ಫಾರ್ ಮಿ ಅದು ಡೈರೆಕ್ಟ್ ರೆಕ್ವಿಪ್ಮೆಂಟ್ ಗೆ ಅಪ್ಲಿಕೇಬಲ್ ಆಗುತ್ತೆ ನನಗೆ ಅಪ್ಲಿಕೇಬಲ್ ಆಗೋದು ಮ್ಯಾನೇಜ್ಮೆಂಟ್ ಟು ಎನ್ ಕೊಡ್ಬೇಕು ಅಷ್ಟೇ ಅಕಾರ್ಡಿಂಗ್ ಟು ರೂಲ್ ಏಯ್ಟೀನ್ ಒನ್ ಐ ಆಮ್ ಎಲಿಜಿಬಲ್ ನಾನು ಆಲ್ರೆಡಿ ಅಪಾಯಿಂಟೆಡ್ ಅಪಾಯಿಂಟೆಡ್ ಬೈ ದ ಗವರ್ನಮೆಂಟ್ ನನ್ನ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ವೆರಿಫಿಕೇಶನ್ ಆಗೇ ಅಪಾಯಿಂಟ್ ಆಗಿದ್ದೀನಿ ಇಂದ ಜನರಲ್ ಮೆರಿಟ್ ಅಲ್ಲಿ ಅಪಾಯಿಂಟ್ ಆಗಿದ್ದೀನಿ ಟೂ ಟೈಮ್ಸ್ ಗವರ್ಮೆಂಟ್ ಗೆನೂ ನನಗೆ ಜಾಬ್ ಆಗಿತ್ತು ಸೊ ಈಗ ನನಗೆ ಈಗ ಆಸ್ ಆಸ್ ಪರ್ ದ ಬೇಸ್ಡ್ ಆನ್ ದ ಏಟೀನ್ ಒನ್ ರೂಲ್ ಮೈಲಾರ್ಡ್ ಅವರು ನನಗೆ ಮ್ಯಾನೇಜ್ಮೆಂಟ್ ನೋ ಅಬ್ಜೆಕ್ಷನ್ ಈಗ ಮೆಮೋ ಡೇಟೆಡ್ ಆನ್ ನೈನ್ಟೀನ್ ನೈನ್ ಮೈಲಾರ್ಟ್

In a composite private aided pre-university college, the fifty percent of the total post of the lecturer shall be filled by promotion from the cadre of secondary school assistants. If on date of arising vacancy, a secondary school assistant is eligible for promotion in accordance with sub-rule two, a secondary school assistant working in a composite private aided pre-university college shall be eligible for promotion to the post of lecturer if the secondary school assistant post graduation degree in the subject in which. ಹಿ ಟೀಚರ್ಸ್ ಇನ್ ದ ಹೈ ಸ್ಕೂಲ್ ಸೊ ಇಲ್ಲಿ ಅವರು ನನಗೆ ಒಂದು ಪ್ರಪೋಸಲ್ ಕಳಿಸ್ಬೇಕು ಮೈಲಾಡ್ ಅದು ಆಲ್ರೆಡಿ ನಮ್ಮ ಪ್ರಪೋಸಲ್ ನ ಮ್ಯಾನೇಜ್ಮೆಂಟ್ ಡೇಟೆಡ್ ಆನ್ ಟೆನ್ ನೈನ್ ಟೂ ತೌಸಂಡ್ ಫೋರ್ ಟ್ವೆಂಟಿ ಫೋರ್ ಅಲ್ಲಿ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾರೆ ಮೆಮೋ ಡೇಟೆಡ್ ಆನ್ ನೈನ್ಟೀನ್ ನೈನ್ ಟೂ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಮೈಲಾಡ್ ಐ ರೀಡ್ ಔಟ್ ಮಾಡಿ ಸ್ಟೇಟ್ಮೆಂಟ್ ಐ ರೀಡ್ ಔಟ್ ಮಾಡಿ Memo is filed on what day? 1990. Sir, no, there was an order of the Council Court directing me to forward the proposal which I have Yes, please read. Yes, my Lord. Third paragraph. Having pursued the file of Srimati Kavitayam, it is found that she was appointed on 17-01-2004. Subsequently, she has been transferred to BEL school on 01-08-2015. ಶಿ ಹ್ಯಾಸ್ ಬೀನ್ ವರ್ಕಿಂಗ್ ಇನ್ಸ್ ನೈನ್ ಇಯರ್ಸ್ ಅಂಡ್ ಹರ್ ಪರ್ಫಾರ್ಮೆನ್ಸ್ ಇನ್ ಸ್ಕೂಲ್ ಟು ಬಿಟಿಸ್ಫ್ಯಾಕ್ಟರಿ ಹರ್ ಪರ್ಫಾರ್ಮೆನ್ಸ್ ಇನ್ ಫೌಂಡ್ ಸ್ಯಾಟಿಸ್ಫ್ಯಾಕ್ಟರಿ ಇದು ಒಂದೇ ಲೆಟರ್ ಮೈಲಾಡ್ ಅವರು ಕೊಡ್ಬೇಕಾಗಿರೋದು ಆಲ್ರೆಡಿ ಇದನ್ನ ಪ್ರೋಸೆಸ್ ಮಾಡ್ಬಿಟ್ಟಿದ್ದಾರೆ ಈ ಲೆಟರ್ ನ ಡಿ ಪಿ ಅವರು ಅವ್ರ ಫೈಲಲ್ಲಿ ಇಟ್ಕೊಂಡಿದ್ದಾರೆ ಇಟ್ ಶುಡ್ ಬಿ ಟ್ರಾನ್ಸ್ಫರ್ ಟು ಡೈರೆಕ್ಟರ್ ಪಿ ಯು ಬೋರ್ಡ್ ಅವ್ರ ಡೈರೆಕ್ಟರ್ ಕೊಟ್ರೆ ಅವರು ನನಗೆ ಅಪ್ರೂವಲ್ ಕೊಡ ಪ್ರಪೋಸ್ ಫಾರ್ ಪ್ರಮೋಷನ್ ಮೈಲಾಡಿ ಈಗ ಈಗ ಇನ್ನೊಂದು ಫೈಲ್ ಮಾಡಿದ್ರೆ ಇಷ್ಟೇ ಲೆಟರ್ ಬೇಕಾಗಿರೋದು ಮೈಲಾಡ್ ಅಂಡ್ ಅವ್ರು ಹೇಳ್ತಾ ಇರೋ ರಿಕ್ವೈರ್ಮೆಂಟ್ಸ್ ಡಾಕ್ಯುಮೆಂಟ್ಸ್ ದಿಸ್ ಇಸ್ ನಾಟ್ ರಿಕ್ವೈರ್ಡ್ ಬಿಕಾಸ್ ನಂದು ಆಲ್ರೆಡಿ ಅಪ್ರೂವಲ್ ಪೋಸ್ಟ್ ಡೈರೆಕ್ಟ್ ರೆಕ್ವಿಟ್ಮೆಂಟ್ ಏನೆಲ್ಲ ಬೇಕೋ ಪ್ರೊಸೀಜರ್ ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಲೇಟ್ ಮಾಡ್ಲಿಕ್ಕೆ ಆಲ್ರೆಡಿ ಟೂ ಇಯರ್ಸ್ ಲೇಟ್ ಮಾಡ್ಲಿ ಇದನ್ನ ಸಬ್ಮಿಟ್ ಮಾಡಿಲ್ಲ ಲಾರ್ಡ್ ಡೈರೆಕ್ಟರ್ ಪಿಯು ಬೋರ್ಡ್ಗೆ ಅವ್ರ ಸಬ್ಮಿಟ್ ಮಾಡಿಲ್ಲ ಮೈಲಾಡ್ ಇದೇನ್ ಚೆಕ್ ಸ್ಲಿಪ್ ನೋಡಿ ಇದೇನು ನೋಡಿ ಫಾರ್ ಡೈರೆಕ್ಟರ್ ನೋಡಿ ಮುಂಬಡ್ತಿ ಆ ಪ್ರಪರ್ ಮೊದಲು ಕಳಿಸ್ಬೇಕಾಗಿತ್ತು ಫಿಲ್ ಮಾಡಿ ಮೈ ಲಾರ್ಡ್ ಫಿಲ್ ಮಾಡ್ಬೇಕು ಇಲ್ಲ ಅದನ್ನೇ ನಾನು ಹೇಳ್ತಿರೋದು Time bound may be fixed my lad in the room. can you send it by tomorrow? By second The learned AGA. After hearing the learned counsel for the petition, uh, sorry, after hearing the petitioner and the learned counsel for the respondent Tamba institution error? Two and three. Two and three. Two. As well as the learned learned AGA. is appropriate to direct the respondent number 2 and 3 to send the proposal of the petitioner for the purpose of promotion to the post of lecturer in mathematics, mathematics lecture. at bel pre university college in the format prescribed full stop this uh, shall be sent by the respondents 2 and 3 within a period of one week from today stop the comment shall ensure that the proposal so sent shall be considered within a period of after 50 within 15 days after the receipt of, period of 15 days from the date of receipt of the proposal full stop after the consideration of the proposal comma this petition shall be taken up for passing further orders regarding Promotion uh, regarding whether promotion should be granted to the petitioner in BL College or whether the respondent number four should be accommodated in any other institution. List on yavut. immediately after vacation. Uh, list on immediately after your own date, could list on my lord ah. advocate name may be removed. My lord, already I, I taken the NOC. Yeah, I took it. Aru. Office is directed to delete the name of Ashwin Kumar H as a counsel for petitioner. As the petitioner is uh, representing on her own. Yes. yes next. Serial number 28, Srikanth